ತಾವೇ ತೆಗೆದ ಗುಂಡಿಗೆ ಬಿದ್ದ ಮಹೇಶ್ ಶೆಟ್ಟಿ ತಿಮರೋಡಿ ಅಂಡ್ ಗ್ಯಾಂಗ್. ತಾವೇ ತೋಡಿಸಿದ ಗುಂಡಿ, ಅದಕ್ಕೆ ತಿಮರೋಡಿ ಅಂಡ್ ಗ್ಯಾಂಗೇ ಬಿದ್ದಿದೆ. ತಾವೇ ಕೊಡಿಸಿದ ಕಂಪ್ಲೇಂಟ್ನಲ್ಲೇ ಅರೆಸ್ಟ್ ಆಗುತ್ತಾ ತಿಮರೋಡಿ ಗ್ಯಾಂಗ್? ಎಸ್ಐಟಿ ಮುಂದೆ ತಿಮರೋಡಿ ಷಡ್ಯಂತ್ರ ಬಾಯ್ಬಿಟ್ಟ ಆರೋಪಿ ಚಿನ್ನಯ್ಯ. ಎಸ್ಐಟಿಯ ಮುಂದೆ ಏನ್ ಷಡ್ಯಂತ್ರ ನಡೆದಿದೆ, ಹೇಗೆ ನಡೆಯಿತು, ಯಾರೆಲ್ಲ ಈ ಷಡ್ಯಂತ್ರದ ಹಿಂದೆ ಇದ್ದಾರೆ ಎಲ್ಲವನ್ನೂ ಕೂಡ ಚಿನ್ನಯ್ಯ ಹೇಳಿದ್ದಾನೆ. ಷಡ್ಯಂತ್ರ ಮಾಡಿದ ಎಲ್ಲರ ಹೆಸರು ಹೇಳಿದ್ದಾನೆ. ಪೊಲೀಸರ ಮುಂದೆ ತಪ್ಪೊಪ್ಪಿಗೆ ಹೇಳಿಕೆಯಲ್ಲಿ ಎಲ್ಲವನ್ನು ಬಯಲು ಮಾಡಿದ್ದಾನೆ. ಷಡ್ಯಂತ್ರದ ಮಾಹಿತಿಯನ್ನ ಕೊಟ್ಟಿದ್ದಾನೆ ಚಿನ್ನಯ್ಯ. ತಿಮರೋಡಿ, ಮಟ್ಟೆಣ್ಣವರ್, ಜಯಂತ್ ಹೆಸರನ್ನ ಚಿನ್ನಯ್ಯ ಹೇಳಿರೋದು. ಯೂಟ್ಯೂಬರ್ಗಳಾದ ಸಮೀರ್, ಅಜಯ್ ಹೆಸರುಗಳೂ ಕೂಡ ಉಲ್ಲೇಖ ಇದೆ. ಇಡೀ ಷಡ್ಯಂತ್ರದ ದೂತ ಸಮೀರ್ ಹೆಸರು ಬಾಯ್ಬಿಟ್ಟ ಆರೋಪಿ ಚಿನ್ನಯ್ಯ. ಸುಜಾತಾಳ ಜಾತಕ ಬಯಲು ಮಾಡ್ತಾ ಇದೆ ಎಸ್ಐಟಿ. ಇಲ್ಲದ ಮಗಳನ್ನ ಸೃಷ್ಟಿಸಿ ಕಥೆ ಕಟ್ಟಿದ್ದ ಸುಜಾತ. ಮಧ್ಯಾಹ್ನ 12 ಗಂಟೆಯಿಂದ ವಿಚಾರಣೆ ನಡೀತಾ ಇದೆ. ಎರಡನೇ ದಿನದ ವಿಚಾರಣೆ ಇವತ್ತು. ನಿನ್ನೆ ಹೇಳದೆ ಎಸ್ಐಟಿ ಕಚೇರಿಗೆ ಸುಜಾತ ಬಂದ್ರು. ನಸುಕಿನ ಜಾವ 5 ಗಂಟೆಗೆ ಬಂದು ಎಸ್ಐಟಿ ಅಧಿಕಾರಿಗಳನ್ನ ಎಬ್ಸಿದ್ರು. ವಿಚಾರಣೆ ಮಾಡಿ ಅಂತ ಪಟ್ಟು ಹಿಡಿದ್ರು. ಯಾವುದೇ ಸಿದ್ಧತೆ ಇಲ್ಲದೆ ಎಸ್ಐಟಿ ಅಧಿಕಾರಿಗಳು ಕೊನೆಗೂ ಸುಜಾತಾಳ ವಿಚಾರಣೆಯನ್ನ ಮಾಡಿದ್ರು. ಇವತ್ತು ಎರಡನೇ ದಿನದ ವಿಚಾರಣೆ ನಡೀತಾ ಇದೆ. ಕೆಲ ಮಹತ್ವದ ಹೇಳಿಕೆಯನ್ನ ನಿನ್ನೆನೇ ಎಸ್ಐಟಿ ಅಧಿಕಾರಿಗಳು ದಾಖಲಿಸಿಕೊಂಡಿದ್ದಾರೆ. ಎಸ್ಐಟಿ ಅಧಿಕಾರಿ ಗುಣಪಾಲ್ ಸುಜಾತಾರ ವಿಚಾರಣೆ ಮಾಡ್ತಾ ಇರೋದು. ಇವತ್ತು ಎರಡನೇ ದಿನದ ವಿಚಾರಣೆ ಮಧ್ಯಾಹ್ನ 12 ಗಂಟೆಯಿಂದ ಮುಂದುವರೆದಿದೆ. ಅನನ್ಯ ಭಟ್ ಎನ್ನುವ ಮಗಳೇ ಇಲ್ಲದೆ ನನ್ನ ಮಗಳು ನಾಪತ್ತೆಯಾಗಿದ್ದಾಳೆ, ಸತ್ತಿದ್ದಾಳೆ, ಅವಳ ಅಸ್ಥಿಯನ್ನ ನನಗೆ ಕೊಡಿ ಅಂತ ಕಂಪ್ಲೇಂಟ್ ಕೊಟ್ಕೊಂಡು ಬಂದಂತಹ ಸುಜಾತಾ ಭಟ್ ವಿಚಾರಣೆ ನಡೀತಾ ಇದೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಮಧ್ಯಾಹ್ನ 12 ಗಂಟೆಯಿಂದ ಸುಜಾತಾ ಭಟ್ ವಿಚಾರಣೆ ನಡೀತಾ ಇರುವಂಥದ್ದು, ಇವತ್ತು ಎರಡನೇ ದಿನದ ವಿಚಾರಣೆ. ಸೊ ಏನ್ ಅಪ್ಡೇಟ್ ಸಿಗ್ತಾ ಇದೆ ಸದ್ಯಕ್ಕೆ?
ಇಲ್ಲದ ಮಗಳಿಗಾಗಿ ದೂರನ್ನು ಕೊಟ್ಟಿದ್ದಂಥ ಸುಜಾತ ಭಟ್ ಇದೀಗ ಸಂಕಷ್ಟವನ್ನು ಎದುರಿಸುವಂಥ ಪರಿಸ್ಥಿತಿ ಎದುರಾಗಿರುವಂಥದ್ದು. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲೂ ಕೂಡ ಇಲ್ಲದ ಮಗಳ ಬಗ್ಗೆ ಸಾಕಷ್ಟು ಸವಿಸ್ತಾರವಾದಂಥ ಸತ್ಯಾಂಶವೂ ಕೂಡ ಬಯಲಿಗೆ ಬಂದಿತ್ತು. ಈಗ SIT ಕಚೇರಿಯಲ್ಲೂ ಕೂಡ ಸುದೀರ್ಘವಾದಂಥ ವಿಚಾರಣೆಯನ್ನು ಕೂಡ ಸುಜಾತ ಭಟ್ ಎದುರಿಸ್ತಾ ಇರುವಂಥದ್ದು. ನಿನ್ನೆಯೂ ಕೂಡ ಯಾವುದೇ ಮುನ್ಸೂಚನೆ ಕೊಡದೆ ಏಕಾಏಕಿ ಮುಂಜಾನೆ SIT ಕಚೇರಿಗೆ ಪ್ರತ್ಯಕ್ಷವಾದಂತಹ ಸುಜಾತ ಭಟ್ ಸಿಬ್ಬಂದಿಗಳಿಂದ ಸಾಕಷ್ಟು ಒಂದು ಪ್ರಶ್ನೆಗಳ ಸುರಿಮಳೆಯನ್ನು ಕೂಡ ಎದುರಿಸಿದ್ರು. ಆದರೆ ನಿನ್ನೆ ತನಿಖಾಧಿಕಾರಿಗಳ ಅಲಭ್ಯತೆ ಹಿನ್ನೆಲೆಯಲ್ಲಿ SITಯ ಅಧಿಕಾರಿಯಾಗಿರುವಂಥ ಗುಣಪಾಲ್ ಅವರು ಸಾಕಷ್ಟು ಒಂದು ಪ್ರಶ್ನೆಗಳನ್ನು ಕೂಡ ಹಾಕಿದ್ರು ಸುಜಾತ ಭಟ್ ಅವರಿಗೆ. ಸುಜಾತ ಭಟ್ ಅವರು ಆ ಪ್ರಶ್ನೆಗಳಿಗೆ ಉತ್ತರಿಸಲು ಸಾಕಷ್ಟು ಒಂದು ತಡಬಡಾಯಿಸಿದ್ರು. ತದನಂತರ ನಿನ್ನೆ ಸಂಜೆ 7 ಗಂಟೆ ಹೊತ್ತಿಗೆ ಎಲ್ಲವೂ ಪ್ರಶ್ನೆಗಳನ್ನು ಮುಗಿಸಿ ತದನಂತರ ನಾಳೆ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆಯನ್ನು ಕೂಡ ಕೊಟ್ಟಿದ್ರು. ಆ ಸೂಚನೆ ಅನ್ವಯ ಇವತ್ತು ಬೆಳ್ತಂಗಡಿಯ SIT ಕಚೇರಿಗೆ ಸುಜಾತ ಭಟ್ ಆಗಮಿಸಿರುವಂಥದ್ದು. ಈಗ 12 ಗಂಟೆಯಿಂದಲೂ ಕೂಡ ಬರೋಬ್ಬರಿ ಒಂದು 4 ಗಂಟೆಗಳ ಸುದೀರ್ಘವಾದಂಥ ವಿಚಾರಣೆಯನ್ನು ಕೂಡ ಎದುರಿಸ್ತಾ ಇರುವಂಥದ್ದು. ಗುಣಪಾಲ್ ಅವರು ಸಾಕಷ್ಟು ಒಂದು ಪ್ರಶ್ನೆಗಳನ್ನು ಕೂಡ ಕೇಳ್ತಾ ಇರುವಂಥದ್ದು. ಇಲ್ಲದ ಮಗಳ ಬಗ್ಗೆ ಸಾಕಷ್ಟು ಒಂದು ಪ್ರಶ್ನೆಯನ್ನು ಕೂಡ ಕೇಳ್ತಾ ಇರುವಂಥದ್ದು. Asianet Suvarna News ಯಾವ ರೀತಿ ಅವರ ಇಲ್ಲದ ಮಗಳ ಬಗ್ಗೆ ಒಂದು ಸುವಿಸ್ತಾರವಾದಂಥ ಒಂದು ವರದಿಯನ್ನು ಕೂಡ ಪ್ರಸಾರ ಮಾಡಿತ್ತು. ಇಲ್ಲದ ಮಗಳ ದಾಖಲಾತಿಗಳನ್ನು ಕೂಡ ಈಗ SIT ಅಧಿಕಾರಿಗಳು ಕೇಳ್ತಾ ಇರುವಂಥದ್ದು. ತನಿಖಾಧಿಕಾರಿಯಾಗಿರುವಂಥ ಜಿತೇಂದ್ರ ದಯಮ ಅವರು ಕೂಡ ಸಮ್ಮುಖದಲ್ಲೇ ಎಲ್ಲ ಪ್ರಶ್ನೆಗಳಿಗೂ ಕೂಡ ಸುಜಾತ ಭಟ್ ಉತ್ತರಿಸ್ತಾ ಇರುವಂಥದ್ದು. ಆದರೆ ಎಲ್ಲ ಪ್ರಶ್ನೆಗಳಿಗೂ ಕೂಡ ಸುಜಾತ ಭಟ್ ತಬ್ಬಿ ಬಾಗ್ತಾ ಇರುವಂಥದ್ದು. ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಿಸಲಾಗದೆ ಮೌನಕ್ಕೆ ಜಾರ್ತಾ ಇದ್ದಾರೆ ಅನ್ನೋದು ಕೂಡ SIT ಮೂಲಗಳಿಂದ ತಿಳಿದು ಬರ್ತಾ ಇರುವಂಥದ್ದು. ಇದು ಸುಜಾತ ಭಟ್ ಅವರ ಸುದೀರ್ಘ ವಿಚಾರಣೆ ಇನ್ನೂ ಕೂಡ ನಡೀತಾ ಇರುವಂಥದ್ದು. ಯಾವೆಲ್ಲ ಪ್ರಶ್ನೆಗಳಿಗೆ ಅವರು ಇಲ್ಲದ ಮಗಳ ಬಗ್ಗೆ ಇನ್ನೂ ಕೂಡ ಸತ್ಯಾಂಶವನ್ನು ಕೂಡ ಒಪ್ಪಿಕೊಳ್ತಾ ಇದ್ದಾರೆ ಅನ್ನೋದು ಕೂಡ SIT ಮೂಲಗಳಿಂದ ತಿಳಿದು ಬರ್ತಾ ಇದೆ. ವೀಣಾ.
Thank you Kiran.
ಇದು Asianet news network ಪ್ರಸ್ತುತಿ.